ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, Raghavendra ಸ್ವಾಮಿಗಳ ಭಕ್ತರು ಏನೆಲ್ಲ ನಿರೀಕ್ಷೆ ಮಾಡ್ತಾಯಿದ್ರು ಅಂತಂದರೆ ಗುರುಪುಷ್ಯಾಮೃತ ಮಹಾಯೋಗಕ್ಕೆ ಎಲ್ಲರೂ ಕೂಡ ನಿರೀಕ್ಷೆಯನ್ನು ಮಾಡ್ತಾಯಿದ್ರು. ಗುರುಪುಷ್ಯಾಮೃತ ಮಹಾಯೋಗ ಏನು ಈ ಒಂದು ತಿಂಗಳ ಇಪ್ಪತ್ತೊಂದನೇ ತಾರೀಕು ಏನಿದೆ ನಿಮಗೆ ಸೂರ್ಯೋದಯದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತಾರು ನಿಮಿಷ ಮಧ್ಯಾಹ್ನ ಅಲ್ಲಿವರೆಗೂ ಕೂಡ ಈ ಒಂದು ಮಹಾಯೋಗ ಅನ್ನೋದು ಇರುತ್ತೆ. ಈ ಸಮಯದಲ್ಲಿ ಏನು ಮಾಡಿದ್ರೆ ನಿಮಗೆ rayara anugraha ಚೆನ್ನಾಗಿ ಸಿಗುತ್ತೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನಕ್ಕೆ ಮಾಹಿತಿ ಇರ್ಬೋದು, ಕೆಲವರಿಗೆ ತಪ್ಪು ಕಲ್ಪನೆಗಳಿರಬಹುದು, ಆದರೆ ಏನು ಮಾಡಬೇಕು ಅಂತ ಕೆಲವರಿಗೆ ಗೊತ್ತಿಲ್ಲದಲೇ ಇರಬಹುದು. ಆ ಕಾರಣದಿಂದ ಯೋಗದ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನಾನು ಕೊಡ್ತೇನೆ. ಯಾರು ಕೂಡ ವಿಡಿಯೋವನ್ನು ಕಡೆಯ ತನಕ ಒಂದು ತಪ್ಪಿಸ್ದಲೇ ಮಿಸ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನು ಈ ಗುರುಪುಷ್ಯ ಯೋಗ ಅಂದರೆ ಆ ದಿನ ಗುರುವಾರ ಆಗಿರುತ್ತೆ ಹಾಗೂ ಪುಷ್ಯ ನಕ್ಷತ್ರ ಇರಬೇಕು. ಈ ಎರಡೂ ಒಟ್ಟಿಗೆ ಇದ್ರೆ ಏನಾಗುತ್ತೆ, ಗುರುಪುಷ್ಯ ಮಹಾಯೋಗ ಅಂತ ಹೇಳ್ಬಿಟ್ಟು ಕರೀತಾರೆ. ಇನ್ನು ಯಾರು ಜನಿಸುವ ಸಮಯದಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಗುರುಗ್ರಹ ಇರುತ್ತದೆಯೋ ಅಂತಹವರಿಗೆ ಅತ್ಯುತ್ತಮ ರಾಜಯೋಗ ಅಂತ ಹೇಳ್ಬಿಟ್ಟು ಕೂಡ ಕರೀತಾರೆ. ಏಕೆಂದರೆ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದಾಗ ಒಂದು ಗುರು ಸ್ಥಿತಿಕಾರದಲ್ಲಿರ್ತಾನೆ, ಅತ್ಯುತ್ತಮವಾದ ಒಂದು ವರಗಳನ್ನು ಕೂಡ ಕೊಡ್ತಾ ಇರ್ತಾನೆ. ಇನ್ನು ಗುರುವಾರ ಪುಷ್ಯ ನಕ್ಷತ್ರ ಬಂದಿದೆ. ಈ ದಿವಸ ನೀವು ರಾಯರ ಒಂದು ಅನುಗ್ರಹವನ್ನು ಪಡಿಲಿಕ್ಕೆ ಹಾಗೆ ಒಂದು ಏನಿದೆ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಉತ್ತಮವಾದ ಒಂದು ದಿನ ಅಂತ ನಾನು ಹೇಳ್ತೇನೆ. ಇನ್ನು ಈ ಗುರುಪುಷ್ಯಾಮೃತ ಯೋಗದಲ್ಲಿ ಸಾಕಷ್ಟು ಶುಭಕಾರಕ ವಸ್ತುಗಳನ್ನು ಕೂಡ ಮನೆಗೆ ತರಬಹುದು. ಅಂದರೆ ಜವಳಿಯಾಗಿರಲಿ, ಮತ್ತು ಹಾಗೆ ಚಿನ್ನಾಭರಣ ಖರೀದಿ, ಬೆಳ್ಳಿ ಖರೀದಿ, ಹಾಗೆ ಇನ್ನಿತರ ಶುಭಕಾರಕ ವಸ್ತುಗಳು, ಹಾಗೆ ಅವತ್ತಿನ ದಿವಸ ನೀವೇನಿದೆ ಮೊಸರು, ಉಪ್ಪು, ಈ ಮಹಾಲಕ್ಷ್ಮಿ ಸಂಕೇತದ ವಸ್ತುಗಳನ್ನು ಏನಿದೆ ತರುವಂತಹದ್ದು, ಇದನ್ನು ಕೂಡ ಖರೀದಿಯನ್ನು ಮಾಡ್ಕೊಂಡು ಬರ್ಬೋದು. ನಿಮ್ಮ ಮನೆಯಲ್ಲಿ ಉಪ್ಪಿದೆ ಅಂತಂದ್ರೂ ಕೂಡ ಒಂದು ಪಟ್ಟಣ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು ಒಂದು ಉಪ್ಪನ್ನು ಖರೀದಿ ಮಾಡುವಂಥದ್ದು. ದುಡ್ಡಿರುವವರು ಏನಾದರೂ ತಂದ್ಕೊಳ್ಳಿ. ನಮ್ಮಂತಹ ಮಧ್ಯಮ ಏನಿದೆ ಜನರು ನಾವೇನಿದೆ ಒಂದು ಉಪ್ಪನ್ನು ಖರೀದಿ ಮಾಡಿ ಮಹಾಲಕ್ಷ್ಮಿಯ ಸಂಕೇತ ಮನೆಯಲ್ಲಿಡೋಣ, ಅದು ಶುಭ ಸಂಕೇತ. ಅವತ್ತು ನಾನು ಹೇಳಿದ್ನಲ್ಲ, ಇದೊಂದು ಕೆಲಸ ಮಾಡಿದ್ರೆ ಸೂರ್ಯೋದಯದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದ ಒಳಗೆ ನೀವು ಇದನ್ನು ಮಾಡಬೇಕು. ಅದಾದಮೇಲೆ ಯೋಗ ಇರೋದಿಲ್ಲ. ಯಾಕಂತಂದರೆ ನೀವು ನಿಮ್ಮ ಮನೆಯ ಕ್ಯಾಲೆಂಡರ್ಗಳಲ್ಲಿ ನೋಡಿದ್ರೆ ಅದರಲ್ಲಿ ಕರೆಕ್ಟಾಗಿ ಅದೇನಿದೆ ಕೊಟ್ರಲ್ಲ ಇಡೀ ದಿನ ಫುಲ್ ಅಂತ ಅನ್ಕೊಂಬಿಟ್ಟು ಯಾವಾಗಲೂ ಥರದೇನಿಲ್ಲ. ನಾನು ಇನ್ನೂ ಅದಕ್ಕೆ ಆರು ನಿಮಿಷ ಮುಂಚೆನೇ ಹೇಳ್ತಾ ಇದ್ದೀನಿ, ಮೂರು ಮೂವತ್ತರೊಳಗಡೆ, ಮೂರು ಮೂವತ್ತಾರಕ್ಕೆ ಮುಗಿಯುತ್ತೆ ಮಧ್ಯಾಹ್ನ. ಆದರೆ ನೀವು ಮೂರು ಮೂವತ್ತರೊಳಗಡೆ ಈ ಕೆಲಸಗಳನ್ನು ಮುಗಿಸ್ಕೊಂಬಿಡಿ. ಆ ಕಾರಣದಿಂದ ಏನಿದೆ ಒಂದು ಶುಭಕಾರಕ ವಸ್ತುಗಳನ್ನು ತಂದು ಇಟ್ಕೊಳ್ಳೋವಂಥದ್ದು. ಹಾಗೆ ಈ ಒಂದು ಯೋಗದಿಂದ ಮತ್ತೊಂದೇನಪ್ಪ ಅಂತಂದರೆ ಸಾಕಷ್ಟು ಜನಕ್ಕೆ ಒಂದು ವಿವಾಹದಲ್ಲಿ ಸಮಸ್ಯೆಗಳಾಗಿರುತ್ತೆ, ಹಾಗೆ ಏನಿದೆ ಮನೆ ಕಟ್ಟೋದಕ್ಕೆ ಪ್ರಾಬ್ಲಮ್ ಆಗಿರುತ್ತೆ, ಕೋರ್ಟು ಕೇಸಿನ ವ್ಯವಹಾರಗಳಿರುತ್ತೆ, ಹಾಗೆ ಗಂಡ ಹೆಂಡತಿಗಳ ಒಂದು ನಡುವೆ ಒಂದು ಹೊಂದಾಣಿಕೆ ಅನ್ನೋದಿರೋದಿಲ್ಲ. ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು, ಇಂತಹ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಈ ಒಂದು ದಿವಸ ಪಡಿಬಹುದು. ಹಾಗೆ ಮೇನ್ ಇನ್ನು ಕೆಲವ್ರಿಗೆ ಏನಂತಂದರೆ ಪುತ್ರ ಸಂತಾನ ಆಗಿರೋದಿಲ್ಲ, ಹಾಗೆ ವಿಳಂಬ ಆಗಿರುತ್ತೆ, ಮದುವೆಯಲ್ಲಿ ಕಿರಿಕಿರಿ ಉಂಟಾಗ್ತಾ ಇರುತ್ತೆ, ಏನೋ ಒಂದು ಸಮಸ್ಯೆಗಳು ಈ ರೀತಿ. ಇಂಥವ್ರು ಏನು ಮಾಡ್ಬೋದು ಅಂತಂದರೆ ಈ ದಿನ ನಾವು ಗುರು ರಾಯರನ್ನ ಅಂತ ಹೇಳ್ಬಿಟ್ಟು ಇದು ಮಾಡೋದಕ್ಕೆ ಹೋಗಲ್ಲ. ಈ ದಿನ ಯಾರ್ಯಾರನ್ನ ಒಂದು ಇದು ಮಾಡ್ಬೋದು, ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, Raghavendra ಸ್ವಾಮಿಗಳು, ಶಿರಡಿ ಸಾಯಿಬಾಬಾ ಸೇರಿದಂತೆ ಯಾರನ್ನ ನೀವು ಗುರುಗಳಾಗಿ ಭಾವಿಸುತ್ತೀರಿ ಅವರ ಒಂದು ವಿಗ್ರಹ ಅಥವಾ ಬೃಂದಾವನಕ್ಕೆ ಕೂಡ ನೀವು ವಸ್ತ್ರ ಸಮರ್ಪಣೆಯನ್ನು ಮಾಡಬಹುದು. ಅಥವಾ ನೀವೇನಿದೆ ಅದನ್ನು ಮಠಕ್ಕೆ ಕೂಡ ಆವತ್ತಿನ ದಿವಸ ನೀವು ಸಮರ್ಪಣೆಯನ್ನು ಮಾಡಬಹುದು. ಇದು ಕೂಡ ತುಂಬ ಒಳ್ಳೆಯದು. ಈಗಾಗಲೇ ಲಾಸ್ಟ್ ಇದರಲ್ಲಿ ಅಂತಂದರೆ ಒಂದು ಅಕ್ಟೋಬರ್ ಸಾರಿ ಸೆಪ್ಟೆಂಬರ್ ಇಪ್ಪತ್ತಾರರಲ್ಲಿ ಏನಿದೆ ನಿಮಗೆ ಇದು ಬಂದಿತ್ತು, ಗುರುಪುಷ್ಯಾಮೃತ ಯೋಗ ಅನ್ನೋದು ಕೂಡ ಬಂದಿರೋ ಅಂತಹದ್ದು. ಮತ್ತು ಏನಿದೆ ಈಗ ಮತ್ತೆ ಈಗ ನವಂಬರ್ ಈಗ ಬರ್ತಾ ಇದೆ. ಈ ಡೇಟ್ನ ಏನಿದೆ ನೆನ್ಪಿಟ್ಕೊಂಡು ಇದು ಮಾಡೋಂಥದ್ದು. ಇನ್ನು ರಾಯರ ಭಕ್ತರಿಗೆ ಏನು ಮಾಡಬೇಕಪ್ಪ ಅಂತಂದರೆ ಹೆಚ್ಚಿನದಾಗಿ ನಾಮಲೇಖನವನ್ನು ಬರೆಯುವಂತಹದ್ದು. ಈ ದಿವಸ ಯಾರು ನಾಮಲೇಖನವನ್ನು ಶುರು ಮಾಡ್ತಾರೆ, ಯಾರು ನಾಮಲೇಖನವನ್ನು ಬರೀತಾರೆ ಅವರಿಗೆ ಸಾವಿರ ಪಟ್ಟು ಅಧಿಕ ಒಂದು ಒಳಿದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಏನಪ್ಪ ಅಂತಂದರೆ ಶ್ರೀ Raghavendra ಅಂತ ಯಾರು ಪುಸ್ತಕಗಳನ್ನು ತಗೊಂಡು ಬರೀತಾರೆ, ಪುಸ್ತಕಗಳನ್ನು ನಾವೇ ಕೊಡ್ತೀವಿ. ಈ ಒಂದು ಪುಸ್ತಕದ ಹಿಂದೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಯಾವ ಉದ್ದೇಶಕ್ಕೋಸ್ಕರ ಬುಕ್ನ ಬರೀತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇದನ್ನು ಬರೆದು ಏನಿದೆ ನೀವು ಆವತ್ತಿನ ದಿವಸ ರಾಯರ ಒಂದು ಕೃಪೆಗೆ ಸಂಪೂರ್ಣವಾಗಿ ಪಾತ್ರರಾಗ್ಬೋದು. ಪ್ರತಿದಿನ ಸಾಕಷ್ಟು ಜನ ಹದಿನೆಂಟು ಬರೆಯೋರು ಇರ್ತಾರೆ, ನೂರ ಎಂಟು ಬರೀತಾರೆ, ಕೆಲವರು ಟೈಮ್ ಇದ್ದವ್ರು ಸಾವಿರದ ಎಂಟು ಬರೀತಾರೆ. ನಾವು ಕೊಡೋ ಬುಕ್ಕಲ್ಲಿ ಒಂದು ಬುಕ್ಕಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಬರಿಬೋದು, ಹತ್ರ ಹತ್ರ ಐದು ಸಾವಿರ ಲೆಕ್ಕ ಇಟ್ಕೊಳ್ಳಿ. ನಾವು ಎರಡು ಬುಕ್ ಕೊಡ್ತಾ ಇದ್ದೀವಿ ನೂರ ಅರವತ್ತು ರೂಪಾಯಿಗೆ. ನೀವು ಎರಡು ಬುಕ್ಕಲ್ಲಿ ಹತ್ತು ಸಾವಿರಕ್ಕಿಂತ ಜಾಸ್ತಿನೇ ಬರಿಬೋದು. ಇಂತಹ ಏನು ನಾಮಲೇಖನ ಪುಸ್ತಕಗಳನ್ನು ಪಡೆದು ನಾವು ಕೊಡ್ತಾ ಇರೋಂಥ ಬುಕ್ಗಳನ್ನ ನೀವೇನಿದೆ ಶ್ರೀ Raghavendra ಸ್ವಾಮಿಗಳ ಕೃಪೆಗೆ ಪಾತ್ರರಾಗ್ಬೋದು. ಈ ಪುಸ್ತಕದ ಬೆಲೆ ಎರಡಕ್ಕೆ ನೂರ ಅರವತ್ತು ರೂಪಾಯಿ ತೊಗೊತಾ ಇದ್ದೀವಿ. ನಮ್ಮದು ಸೇಮ್ ನಂಬರ್ ಕೆಳಗಡೆ ಏನು ಕೊಡ್ತಾ ಇದ್ದೀವಲ್ಲ, ಈ ಒಂದು ಕೆಳಗಡೆ ಕೊಡ್ತಾ ಇರೋಂತಹ ನಂಬರ್ಗೆ, ಫೋನ್ ನಂಬರ್ಗೆ ನೀವೇನು ಅಮೌಂಟ್ ಹಾಕಿ ಫೋನ್ಪೇ ಮಾಡಿ ಅಥವಾ ಗೂಗಲ್ ಪೇ ಮಾಡಿ, ನಮ್ಮದು guru Raghavendra ಟಿ ವಿ ಅಂತಲೇ ತೋರಿಸುತ್ತೆ ಬ್ಯಾಂಕಿಂಗ್ ನೇಮು. ಅದಕ್ಕೆ ಹಾಕಿದ ನಂತರ ನೀವು ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ಸೇಮ್ ನಂಬರ್ ಕೆಳಗಡೆ ಕೊಡ್ತಾ ಇರೋಂತಹ ನಂಬರ್ಗೆ ವಾಟ್ಸಪ್ ಮಾಡೋದ್ರಿಂದ ನಾವು ಪುಸ್ತಕಗಳೇನಿದೆ ಅದನ್ನು ಬುಕ್ಕಿಂಗ್ ಮಾಡ್ಕೊಂಡು ಕಳಿಸ್ಕೊಡ್ತೀವಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ಇದನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡೋದನ್ನು ಮರಿಬೇಡಿ.
ನೀವು ಅಕಸ್ಮಾತ್ ನನಗೆ ಆಗಿಲ್ಲ, ನನ್ನ ಹತ್ರ ಹಣ ಇಲ್ಲ ನೂರ ಅರವತ್ತು ರೂಪಾಯಿ ಅಂತಂದರೆ ಏನಿದೆ, ಅಟ್ಲೀಸ್ಟ್ ನೀವೊಂದು ಖಾಲಿ ಬುಕ್ಕಾದರೂ ತೊಗೊಂಡು ಲೈನ್ಸ್ ಹಾಕೊಂಡು ಅವತ್ತಿನ ಬರೆಯೋದಕ್ಕೆ ಟ್ರೈ ಮಾಡಿ. ಆದರೂ ಕೂಡ ಟೈಮ್ ಇದೆ, ಇನ್ನು ತೊಗೊಳ್ಬೋದು, ಖರೀದಿ ಮಾಡ್ಬೋದು. ನೂರ ಅರವತ್ತು ರೂಪಾಯಿ ನಮಗೇನು ಹೆಚ್ಚಲ್ಲ, ನಾನು ಅದನ್ನು ಖರೀದಿ ಮಾಡ್ತೇನೆ. ಅದ್ರ ಜೊತೆಗೆ ನಾವು ಏನಿದೆ ಆ ಒಂದು ಮಂತ್ರಾಕ್ಷತೆ ಮತ್ತು ಮೃತಿಕಾ ಪ್ರಸಾದನ ಫ್ರೀ ಕೊಡ್ತಾ ಇದ್ವಿ, ಇದಕ್ಕೆ ನಾವು ದುಡ್ಡು ತೊಗೊಳ್ಳೋದಿಲ್ಲ. ಅದನ್ನು ನಾನು mantralayದಿಂದ ತಂದಿರುವಂಥದ್ದು ಮನೇಲಿ ಇಟ್ಕೊಂಡಿರ್ತೀನಿ. ಸಾಕಷ್ಟು ಜನಕ್ಕೆ ಏನಿದೆ ಅದನ್ನು ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಒಂದು ರೂಪಾಯಿ ಕೂಡ ಹಣ ಇಸ್ಕೊಳ್ಳೋದಿಲ್ಲ. ಬುಕ್ಸ್ ಜೊತೆಗೆ ಅದನ್ನು ಫ್ರೀ ಕೊಡ್ತೀವಿ. ಅದನ್ನು ಕೂಡ ಇಟ್ಕೊಂಡೇನಿದೆ ಅವತ್ತಿನ ದಿವಸ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ತುಂಬ ಒಂದು ಅನುಕೂಲ ಅನ್ನೋದು ಆಗುತ್ತೆ. ಈ ಕಾರಣದಿಂದ ನಾಮಲೇಖನ ಪುಸ್ತಕಗಳು ಹಾಗೆ ಗುರುಪುಷ್ಯಾಮೃತ ಯೋಗ ಎಲ್ಲವನ್ನು ಕೂಡ ನೀವು ಆ ದಿವಸ ಶುರು ಮಾಡಿ. ಖಂಡಿತ rayara anugraha ನಿಮ್ಮ ಮೇಲೆ ಬರಲಿ, ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗಲಿ ಅಂತ ಹೇಳಿಬಿಟ್ಟು ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡು ಕೊಡ್ತೇನೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ Raghavendra ನಮಃ. ಧನ್ಯವಾದ.